ಹಲೋ,
ಹಲೋ
ಹೇಳಿ ಸರ್.
ಸರ್, ನಾವು ಕನಕಪುರದಿಂದ ಸರ್.
ಹೇಳಿ, ಏನು ಸಮಾಚಾರ?
ಸರ್, ಅದೇ ಒಂದು ಪ್ರಾಬ್ಲಮ್ ಆಯ್ತು ಇವತ್ತು.
ಹಾಂ,
ನಮ್ಮ ಅಣ್ಣನಿಗೆ ಒಂದು ಆರು ದೇವ್ರ ಶಿವನಹಳ್ಳಿ ಇದೆಯಲ್ಲ ಸರ್.
ಏನು ಮಾಡಿದ್ದೀರಾ?
ಹಾಂ ಸರ್, ನಮ್ಮ ಅಣ್ಣನಿಗೆ ಒಂದು ಹುಡುಗಿ ಮದುವೆ ಮಾಡಿದ್ದು.
ಹಾಂ,
ಆ ಹುಡುಗಿ ಹೋಗಿ 1.5 ಇಯರ್ ಆಗಿತ್ತು ಸರ್. ಬರ್ತಡೇಗೆ ಹೋಗ್ತೀನಿ ಅಂತ ಹೋಗಿ ಬಂದೇ ಇಲ್ಲ.
ಸರಿ
1.5 ಇಯರ್ ಆಯಿತು, ಬಂದೇ ಇರಲಿಲ್ಲ.
ಸರಿ.
ಮತ್ತೆ ಕಂಪ್ಲೇಂಟ್ ಕೊಟ್ಟಿದ್ದರು
ಯಾರು ಕೊಟ್ಟಿದ್ರು?
ಆ ಹುಡುಗಿ ಕಡೆಯವರೇ ಸರ್,
ಅಲ್ಲ, ನೀವು ಕೊಡಬೇಕಾ ಅವ್ರು ಕೊಡಬೇಕಾ?
ಅವರೇ ಕೊಟ್ಟಿದ್ದರು ಸರ್.
ನೀವು ಕೊಟ್ಟಿರ್ಲಿಲ್ವಾ?
ಫಸ್ಟು ಸ್ಟೇಷನಲ್ಲಿ 8 ಬಾರಿ 9ನೇ ಬಾರಿ ರಾಜಿ ಮಾಡಿದರು ಸರ್ ಆ ಹುಡುಗಿಗೂ ನಮಗೂ.
ಹಾಂ,
ಆ ಹುಡುಗಿ 3 ದಿನ ನಮ್ಮ ಮನೇಲಿದ್ದರೆ 6 ದಿನ ಅವ್ರ ಅಪ್ಪನ ಮನೇಲೇ ಇರೋದು.
ಸರಿ.
ಇವನು ಕರೀತಾ ಇರುವ ಬಾಮ ಬಾಮ.
ಈಗ ಏನು ಸಮಸ್ಯೆ ಆಗಿದೆ?
ಈಗ ಸರ್ ಇವತ್ತು ಪೊಲೀಸ್ನವ್ರು ಬಂದಿದ್ದಾರೆ.
ಹಾಂ, ಬರಲಿ. ಏನು?
ಆ ಹುಡುಗಿನೂ ಆ ಹುಡುಗಿರ ಮಾವ ಬಂದ್ಬಿಟ್ಟು ಇವಾಗ ಬಂದು ಮನೆ ಹತ್ರ ಅಲ್ಲಿ ಊರಲ್ಲಿ ಗಾಡಿ ಮತ್ತು ಮೊಬೈಲು ಎರಡು ಎತ್ಕೊಂಡು ಹೋಗಿದ್ದಾರೆ ಸರ್.
ಹಾಂ, ಯಾರು ಎತ್ಕೊಂಡೋದರು?
ಪೊಲೀಸ್ನವರೇ
ಹಂಗೆಲ್ಲ ಎತ್ಕೊಂಡೋಗಕ್ಕಾಗಲ್ಲ.
ಎತ್ಕೊ ಹೋಗಿದ್ದಾರೆ ಸರ್. ಅವ್ರು ನಮ್ಮ ಅಪ್ಪನ ಗಾಡಿ ಹತ್ರಕ್ಕೂ ಬಿಟ್ಟಿಲ್ವಂತೆ.
ಹಾಂ,
ಅವನ್ನ ತುಡಿಕೊಂಡು ಅಟ್ಟಾಡಿಸ್ಕೊಂಡು ಹೋಗಿ ಗಾಡಿನೂ ಮೊಬೈಲ್ ಎತ್ಕೊಂಡು ಹೊಂಟೋಗಿದ್ದಾರೆ ಸರ್.
ಯಾವ ಗಾಡಿ ಎತ್ಕೊಂಡೋಗೋರ?
Bike sir,
ಎತ್ಕೊಂಡೋದವ್ರು ಯಾರು?
ಪೊಲೀಸ್ನವರು ಸರ್.
ಈಗ ಕಂಪ್ಲೇಂಟ್ ಮಾಡಿ 112ಗೆ, ಹಿಂಗಾಗಿದೆ ನಮ್ಮ ಗಾಡಿನ ಈ ಥರ ಹಿಂಗೆ ಹಿಂಗೆ ಎತ್ಕೊಂಡು ಹೋಗಿದ್ದಾರೆ ಅಂತ.
ಹ್ಞೂ ಸರ್, ಹ್ಞೂ ಸರ್.
ಎಷ್ಟೊತ್ತಿನಲ್ಲಿ ಎತ್ಕೊಂಡೋದ್ರು?
ಒಂದು ಟೈಮಿಂಗ್ಸ್ ಗೊತ್ತಿಲ್ಲ ಸರ್, ಅದು ನಮ್ಮ ಅಪ್ಪರು ಹಂಗೆ ಹೇಳಿದ್ರು.
ಮತ್ತೆ ನೀವು ಸುಳ್ಳು ಹೇಳ್ತೀರಾ ಅಂತ ಆಯ್ತು ಹಂಗಾರೆ.
ಇಲ್ಲ ಸರ್, ನಮ್ಮ ಅಪ್ಪನಿಗೆ ಬೇಕಾದ್ರೆ ಕಾನ್ಫರೆನ್ಸ್ ಹಾಕ್ತೀನಿ, ಎಷ್ಟೊತ್ತಿಗೆ ಬಂದು.
ಬಿಡಿ ನಿಮ್ಮ ಈಗ ನೋಡಿ, ಯಾವಾಗ ನಡೆಯುತ್ತೆ ಘಟನೆ ಅವಾಗ ಹೇಳ್ಬೇಕಲ್ವಾ ನೀವು? ಇವತ್ತಲ್ದ ನಾಳೆಗೆ ಹೇಳಿದ್ರೆ?
ಇಲ್ಲ ಸರ್, ಇವಾಗ ಜಸ್ಟ್ ಒಂದು 2 ಅವರಲ್ಲಿ ಆಗಿರೋದು ಅಷ್ಟೇ ಸರ್ ಇದು.
2 ಅವರ್ ಬಿಟ್ಕೊಂಡು ಹೇಳಿದ್ರೆ ಆಯ್ತದಾ? ಈಗ ಸರಿ, ಓಟ್ ಯಾರಿಗೆ ಹಾಕಿದ್ರಣ್ಣ?
Vote KRS sir.
KRS ಪಕ್ಷಕ್ಕೆ ಹಾಕಿದ್ರಾ?
ಹ್ಞೂ ಸರ್.
ಯಾರು ಅಭ್ಯರ್ಥಿ?
ಅಭ್ಯರ್ಥಿ ರವಿಶಂಕರ್ ರೆಡ್ಡಿ ಸರ್.
ಹಾಂ ಹಾಂ ಹಾಂ, ಚೆನ್ನಾಗಿ ಹೇಳಿದ್ರೆ ಬಿಡೋಣ.
ಇವರು ಸರ್, ಇರಿ ಇರಿ ಹೇಳ್ತೀನಿ. ನಿಮ್ಮ ಇವರು ಸರ್ ರವಿಕುಮಾರ್ ರೆಡ್ಡಿನ ಯಾರೋ ಇದ್ದಾರಲ್ಲ ಸರ್.
ಅವೆಲ್ಲ ನಿಮ್ಗೆ ಸರಿ. ಯಾವ ಚಿಹ್ನೆ ಯಾವುದು ಓಲಿ?
ಚಿಹ್ನೆ ಇದೆ ಸರ್, PP PP sir.
ಹಾಂ, ಸೀಟಿಗೆ ಹಾಕಿದ್ರಾ?
ಹ್ಞೂ ಸರ್.
ಒಳ್ಳೇದು ಮಾಡಿದ್ರಿ ಬಿಡಿ. ಸರಿಯಪ್ಪ, ಆಯಿತು. ಅದಕ್ಕೇನೆ ಎಲ್ಲ ಮಾಡಬಾರ್ದೆಲ್ಲ ಮಾಡ್ತೀರಾ, ಸುಳ್ಳು ಬೇರೆ ಹೇಳ್ತೀರಾ. ಸುಳ್ಳು ನಿಜ ಹೇಳ್ರಿ, ಯಾರಿಗೆ ಓಟ್ ಹಾಕಿದ್ರಿ ಅಂತ
ಸರ್, ಓಟು BJPಗೆ ಹಾಕಿದ್ದೀವಿ ಸರ್.
ಹೇಳಿ ಮತ್ತೆ ಅದನ್ನ ಹೇಳಿ. ಯಾಕೆ ಸುಳ್ಳು ಹೇಳ್ತೀರಾ ನೀವು? ಸುಳ್ಳು ಹೇಳ್ತೀರಾ, ನಿಮ್ಗೆ ಸುಳ್ಳು ತಪ್ಪು ತಪ್ಪು ಆಗುತ್ತೆ ನಿಮಗೆಲ್ಲ. ಯಾಕೆ ನೀವು ಹೇಗೆ ಮೋಸ ಮಾಡ್ತೀರಾ, ನಿಮಗೂ ಮೋಸ ಆಗುತ್ತಲ್ವಾ?
ಹ್ಞೂ ಸರ್.